ಅದು ತಿಂಗ್ ತಿಂಗಳು ಈ E M I advance metering infrastructure service provider ಅಂತ ಇರ್ತಾರೆ, ಸಾಫ್ಟ್ವೇರ್. ಆ ಸಾಫ್ಟ್ವೇರ್ಗೆ ಒಂದು ಎರಡು ಕಾಸ್ಟ್ ಇದೆ ಇದರಲ್ಲಿ. ಒಂದು ಸ್ಮಾರ್ಟ್ ಮೀಟರ್ ಕಾಸ್ಟ್ ಒಂದು, ಎರಡನೇ ಕಾಸ್ಟ್, ಮೂರು ಕಾಸ್ಟ್ ಇದೆ ಇಲ್ಲಿ ಹೇಳ್ತೀನಿ. ಒಂದು ಸ್ಮಾರ್ಟ್ ಮೀಟರ್ ಕಾಸ್ಟ್, ಎರಡನೇದು ಸಾಫ್ಟ್ವೇರ್ ಕಾಸ್ಟ್. ಈ ಸ್ಮಾರ್ಟ್ ಮೀಟರ್ ರನ್ ಆಗಲಿಕ್ಕೆ ಸಾಫ್ಟ್ವೇರ್ ಬೇಕಾಗುತ್ತೆ, ಸಿಮ್ ಬೇಕಾಗುತ್ತೆ, ಅದಕ್ಕೆ ರನ್ ಮಾಡಲಿಕ್ಕೆ ಸಾಫ್ಟ್ವೇರ್ ಬೇಕಾಗುತ್ತೆ. ಅದಕ್ಕೆ ಎರಡನೇ ಕಾಸ್ಟ್. ಅವ್ರು ತೋರಿಸ್ಕೊಂಡಿರೋ ಪ್ರಕಾರ ಹತ್ತು ವರ್ಷಕ್ಕೆ ಒಂದು ಹದಿನೈದು ಸಾವಿರ ರೂಪಾಯಿ ಆಗುತ್ತೆ, ಸಿಂಗಲ್ ಫೇಸ್ಗಾದ್ರೆ ಒಂಬತ್ತು ಸಾವಿರ ರೂಪಾಯಿ ಆಗುತ್ತೆ, ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಎಲ್ಲ ತೋರಿಸ್ಕೊಂಡಿದ್ದಾರೆ. ಸಿಂಗಲ್ ಫೇಸ್ಗೆ ಒಂಬತ್ತು ಸಾವಿರ, ತ್ರೀ ಫೇಸ್ಗಾದರೆ ಹದಿನೈದು ಸಾವಿರ ರೂಪಾಯಿ ಸಾಫ್ಟ್ವೇರ್ಗೆ ಹತ್ತು ವರ್ಷಕ್ಕೆ ಆಗುವಂಥ ಕಾಸ್ಟ್ ಅಂತ ತೋರಿಸ್ಕೊಂಡಿದ್ದಾರೆ. ಮೀಟ್ರ್ ಕಾಸ್ಟ್ ಒಂದು. ಇನ್ನೊಂದು ಮೂರನೇದು ಔಟ್ಲೆಟ್ಟು ಮತ್ತು ಸಿಬ್ಬಂದಿಗಳ ಸಂಬಳ. ಒಂದೊಂದು ಮೀಟ್ರಿಗೆ ನಾನ್ನೂರು ರೂಪಾಯಿ ಖರ್ಚಾಗುತ್ತೆ. ಏನು
ಅದನ್ನ ಜನ ಯಾಕೆ ಕೊಡ್ಬೇಕು?
ಅದೇ ವಿಶೇಷ ನೋಡ್ರಿ, ಏನೂ ಬಂಡವಾಳ ಹಾಕದೆ ಈ ಮೀಟ್ರ್ ಸ್ಮಾರ್ಟ್ ಮೀಟರ್ ಮಾರುವಂಥ ಸ್ಥಳಗಳಿಗೆ, ಅಂಗಡಿಗಳಿಗೆ ನೆಲ ಬಾಡಿಗೆ ಎಷ್ಟು ಗೊತ್ತಾ? ನೂರ ಇಪ್ಪತ್ತೈದು ರೂಪಾಯಿ ಅಡಿಗೆ. ಅಡಿಗೆ ಪರ್ ಸ್ಕ್ವೇರ್ ಫುಟ್ ರೆಂಟು ಬೆಸ್ಕಾಮಿಂದ ಕೊಡೋದು ರೆಂಟ್ ಎಷ್ಟು ಗೊತ್ತಾ? ನೂರ ಇಪ್ಪತ್ತೈದು ರೂಪಾಯಿ. ಬೆಂಗಳೂರು ಹೊರವಲಯದಲ್ಲಿ ಅಂದರೆ ಬೆಂಗಳೂರು ಬಿಟ್ಟು ಎಸ್ಕಾಮ್ ಏರಿಯಾ ಬಿಟ್ಟು, ಬೆಸ್ಕಾಮ್ ಏರಿಯಾ ಬಿಟ್ಟು, ಬೆಸ್ಕಾಮ್ ಏರಿಯಾ ಬಿಟ್ಟು ಎಪ್ಪತ್ತು ರೂಪಾಯಿ. ಸಿಬ್ಬಂದಿಗಳ ಸಂಬಳ ಅಲ್ಲಿ ಕೂತ್ಕೊಂಡು ಔಟ್ಲೆಟ್ ಅಲ್ಲಿ ನಿಂತ್ಕೊಂಡು ಕೂರ್ತಾರಲ್ಲ ಅವ್ರಿಗೆ ಸಂಬಳ ಐವತ್ತೈದು ಸಾವಿರ ರೂಪಾಯಿ ಮತ್ತು ನಲವತ್ತೈದು ಸಾವಿರ ರೂಪಾಯಿ. ಇದೇ ಒಟ್ಟು ಇನ್ನೂರ ನಲ್ವತ್ತು ಕೋಟಿ ಬರುತ್ತೆ. ಒಟ್ಟು ಒಂದೊಂದು ಮೀಟರ್ಗೆ ಕಾಸ್ಟು ನಾನ್ನೂರು ರೂಪಾಯಿ ಬರ್ತಾ ಇದೆ, ಫೋರ್ ಹಂಡ್ರೆಡ್ ರುಪೀಸ್. ಇತಿಹಾಸದಲ್ಲಿ ಎಲ್ಲರೂ ಹಿಂಗೆ ನೋಡಿದ್ದೀರಾ, ಒಂದು ರೂಪಾಯಿ ದುಡ್ಡು ಹಾಕ್ತೇನೆ. ಮತ್ತೆ ಇಲ್ಲಿ ಬೇಕಾಗಿರೋ ಇ ಎಮ್ ಡಿ ಎಷ್ಟು ಗೊತ್ತಾ? ಒಟ್ಟು ಈ ಗಾತ್ರದ ಇ ಎಮ್ ಡಿ ಲೆಕ್ಕ ಹಾಕೊಂಡ್ರೆ ಒಂದು ಪರ್ಸೆಂಟ್ ಅಂತ ಲೆಕ್ಕ ಹಾಕೊಂಡ್ರು, ಬರೀ ಬೆಸ್ಕಾಮ್ದೇ ತಗೊಂಡು ನಾವು ಲೆಕ್ಕ ಹಾಕೊಂಡ್ರು ಅರವತ್ತು ಕೋಟಿ ಬರೀ ಇ ಎಮ್ ಡಿ ಕೊಡಬೇಕು. ಪರ್ಫಾರ್ಮೆನ್ಸ್ ಗ್ಯಾರಂಟಿ ಎಷ್ಟು ಕೊಡ್ಬೇಕು ಗೊತ್ತಾ? ಇನ್ನೂರ ಐವತ್ತು ಕೋಟಿ ಕೊಡಬೇಕು. Five percent of the tender value. Eligibility ಎಲ್ಲ ಒಂದು ನೋಡಿ, ಇದನ್ನೆಲ್ಲ ಅಷ್ಟನ್ನು ಕಡಿವಾಣ ಹಾಕೊಂಡು tender value, first of all ಟೆಂಡರ್ನಲ್ಲಿ tender ವ್ಯಾಲ್ಯೂಗಳನ್ನೇ ಮೆನ್ಷನೇ ಮಾಡಿಲ್ಲ. ಅದು ಬರೀ ನೂರ ಏಳು ಕೋಟಿಗೆ ಮಾತ್ರ ಸೀಮಿತ ಮಾಡಿಬಿಟ್ಟಿದ್ದಾರೆ. ಆನ್ಯುವಲ್ ಟರ್ನ್ ಓವರ್ ಎಷ್ಟಿರಬೇಕು? ನೂರ ಏಳು ಕೋಟಿ. ಈ ರೀತಿ ಐದು ಸಾವಿರ ಕೋಟಿ ಅವ್ರ ಪ್ರಕಾರ ತಗೊಂಡ್ರೆ ಜಿ ಎಸ್ ಟಿ ಬಿಟ್ಟು ಐದು ಸಾವಿರ ಕೋಟಿ ಬರುತ್ತೆ. ಜಿ ಎಸ್ ಟಿ ಸೇರಿಸ್ಕೊಂಡ್ರೆ ಆರು ಸಾವಿರ ಕೋಟಿ ಹತ್ರಕ್ಕೆ ಬರುತ್ತೆ. ಸೊ ಈ ರೀತಿ ಬರೀ ಬೆಸ್ಕಾಮ್ದು ಹೇಳಿರೋದು, ಇಡೀ ಬೆಸ್ಕಾಮು ಇತರ ಎಸ್ಕಾಮ್ಗಳದೆಲ್ಲ ಸೇರಿಸ್ಕೊಳ್ತಾ ಹೋಗ್ತಿರೋ ಲಿಸ್ಟಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಅಂಕಿ ಸಂಖ್ಯೆಗಳು ದೊಡ್ಡದಾಗಿ ಬರ್ತಾರೆ. ಅವ್ರು ಕೊಡ್ತಿರುವಂಥ ಸಂಖ್ಯೆಗಳ ಪ್ರಕಾರವಾಗಿ ನಾವು ಹೇಳ್ತಿರೋದು. ಸೊ ಒಟ್ಟಾರೆ ಇಲ್ಲೇನೊಂದು ಸಂಪೂರ್ಣವಾಗಿ K T T P act ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ಕೆ ಟಿ ಟಿ ಪಿ ಆಕ್ಟ್ ಅನ್ನ ಎಲ್ಲ ಹಂತದಲ್ಲೂ
ಉಲ್ಲಂಘನೆ.
ಎಲ್ಲ ಹಂತದಲ್ಲೂ ಉಲ್ಲಂಘನೆ ಮಾಡಿದ್ದಾರೆ. ಅವ್ರು ಕರೆದಿರೋದು ಯಾವ ಇದರಲ್ಲಿ ಗೊತ್ತಾ? ಕೆ ಫೋರ್ನಲ್ಲಿ ಕರೆದಿದ್ದಾರೆ. ಕೆ ಫೋರ್ ಅಂದ್ರೆ ಏನು? ಬರೀ ಹತ್ತು ಕೋಟಿ ಮೇಲೆ ನೀವು ಹತ್ತು ಕೋಟಿ ಒಳಗಡೆ ಇರೋ ಟೆಂಡರ್ ವ್ಯಾಲ್ಯೂ ಟೆಂಡರ್ ವ್ಯಾಲ್ಯೂ ಎಷ್ಟಕ್ಕೆ ಇರಬೇಕು ಅಂದ್ರೆ ಹತ್ತು ಕೋಟಿ ಒಳಗಡೆ ಇರಬೇಕು. Should be within ten crores. International ಬಿಡ್ಡಿಂಗ್ನಲ್ಲಿ ಕರಿಬೇಕಿತ್ತಿದ್ದು, international ಬಿಡ್ಡಿಂಗ್ನಲ್ಲಿ ಕರಿಬೇಕಿತ್ತು, international bidding global tender ಮಾಡಬೇಕಿತ್ತು, ಗ್ಲೋಬಲ್ ಟೆಂಡರ್ನೇ ಮಾಡಿಲ್ಲ. ಸೊ ಹೇಳ್ತಾ ಎಲ್ಲ ಹಂತದಲ್ಲೂ ಪ್ರತಿಯೊಂದು ಹಂತದಲ್ಲೂ ಇವರು ಉಲ್ಲಂಘನೆ ಉಲ್ಲಂಘನೆ. ಕೆ ಟಿ ಟಿ ಪಿ ಇಷ್ಟು I A S ಆಫೀಸರ್ಗಳಿದ್ದಾರೆ, ಎಷ್ಟು ಬಂಡತನದಲ್ಲಿ ಎಷ್ಟು ಧೈರ್ಯದಲ್ಲಿ ಇವರು ಸಮಾಜಕ್ಕೆ ಏನು ತಿಳುವಳಿಕೆ ಇಲ್ವಾ ಅಂತ ಅನ್ಕೊಂಡವರ? ಮಾಧ್ಯಮಕ್ಕಿಲ್ವಾ? ಒಂದು ಸದನ ಇದೆ, ವ್ಯವಸ್ಥೆ ಇದೆ, ಒಂದು ರೆಗ್ಯುಲೇಟರಿ ಬಾಡೀಸ್ ಇದಾವೆ. ಕಣ್ಣು ಮುಂದೆನೆ ಸುಳ್ಳು ಹೇಳುವಂಥದ್ದು ಮಾಡ್ತಾರಲ್ಲ, ಹೇಗೆ ಸುಳ್ಳು ಹೇಳುವಂಥದ್ದು? ನಾವು ಹೇಳ್ತಿರೋದು ಸ್ಪಷ್ಟವಾಗಿ, ನಾನು ಇಷ್ಟು ಕೇಳಿರುವಂಥದ್ದನ್ನೇ ನೀವು ಪ್ರಶ್ನೆ ಕೇಳ್ಬೋದು. ಇಷ್ಟು ಕೆ ಟಿ ಟಿ ಪಿ ಆ್ಯಕ್ಟನ್ನು ಏನು ಉಲ್ಲಂಘನೆ ಮಾಡಿದ್ದಾರೆ, ಸ್ಮಾರ್ಟ್ ಮೀಟರ್ ಕಡ್ಡಾಯನ, ರಾಜೇಶ್ರೀಗೆ ಹೇಗೆ ಕೊಟ್ರಿ, ಟರ್ನ್ ಓವರ್ ಇರೋದು ಅಂತ ಹೇಗೆ, ಏನು ಬೇಸಿಸ್ ಆಫ್ ಟರ್ನ್ ಓವರ್ನಲ್ಲಿ ಕೊಟ್ಟಿದ್ದೀರಾ, ಬಿಡ್ ಕೆಪಾಸಿಟಿ ಏನ್ರ ಮೇಲೆ ಕೊಟ್ಟಿದ್ದೀರಾ, ಇ ಎಮ್ ಡಿ ಡೆಪಾಸಿಟ್ ಏನ್ರ ಮೇಲೆ ಕೊಟ್ಟಿದ್ದೀರಾ, ಮತ್ತು ಸ್ಪೆಸಿಫಿಕೇಶನ್ ಇರೋದೆಲ್ಲ ಪ್ರೀ ಬಿಡ್ ಮೀಟಿಂಗ್ನಲ್ಲಿ ಯಾರು ಭಾಗವಹಿಸಲ್ಲ. ಪ್ರೀ ಬಿಡ್ನಲ್ಲಿ ಹೇಗೆ ನೋಡ್ಕೋತಾರೆ ಅಂದರೆ ಇವ್ರನ್ನ ಎಲಿಜಿಬಿಲಿಟಿ ಬರ್ದಿದ್ದಂಗೆ ನೋಡ್ಕೋತಾರೆ. ಯಾರನ್ನ? ತಯಾರಕರನ್ನೇ ಈ ಬಿಡ್ಡಲ್ಲಿ ಭಾಗವಹಿಸದಿದ್ದಂಗೆ ನೋಡ್ಕೋತಾರೆ.
ಕಂಬ ಮಾರೋನ್ಗೆ ಕೊಡ್ತಾರೆ.
ಕಂಬ ಮಾರೋನಿಗೆ ಆರು ಸಾವಿರದ ಎಂಟುನೂರು ಕೋಟಿ ಬಿಡ್ ಕೆಪಾಸಿಟಿ ಇರ್ಬೇಕಾದ್ರೆ ಅವನಿಗೆ ಹೆಂಗ್ ಕೊಡ್ತಾರೆ ಹೇಳಿ? ಆರು ಸಾವಿರದ ಎಂಟುನೂರು ಕೋಟಿ ಬಿಡ್ ಕೆಪಾಸಿಟಿ ಬೇಕು. And annual turnover it should be around thousand nine hundred odd crores turnover should be there. ಇಷ್ಟು ಟರ್ನ್ ಓವರ್ ಇರಬೇಕು. ಈ ರೀತಿ ಯಾವುದಕ್ಕೂ ಹೇಳ್ತಾ ಹೋದ್ರೆ ಇಷ್ಟಕ್ಕೂ ಎಲಿಜಿಬಿಲಿಟಿ ಬರಲ್ಲ. ಮತ್ತೆಲ್ಲ ಈ ದುಡ್ಡನ್ನು ಲಿಟ್ರಲಿ ಹಗಲು ದರೋಡೆ ಮಾಡಿದ್ದಾರೆ, ಅವ್ರ ಹತ್ರ ಉತ್ತರ ಇಲ್ಲ. ಹಾಗಾಗಿ ತಕ್ಷಣ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ಎಲ್ಲವೂ ಸರಿ ಇದೆ ಅಂತ ಹೇಳ್ಬಿಟ್ಟಿದ್ದಾರೆ.